ಪ್ರಥಮದಲ್ಲಿ ಬಂದು
ಬಂದು
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೆ ದೇವ ಸರ್ವ ಕಾರ್ಯೇಶು ಸರ್ವದಾ.
ಹೌದು ಹೌದು ಹಾ ಹಾ ಸರ್ವದ ಸರ್ವದ ಎನ್ನುತ್ತ
ಮೊಟ್ಟ ಮೊದಲಿಗೆ ಬಂದು ವಿಘ್ನ ವಿನಾಯಕ ಸಿದ್ಧಿ ವಿನಾಯಕ ಬುದ್ಧಿ ಪ್ರದಾಯಕ ಲಂಬೋದರನ ಒಂದು ಪವಿತ್ರ ಪಾದ ಪದ್ಮಗಳಲ್ಲಿ ಪಡಮಟ್ಟು ಹಾಗೆ
ಏನ್ ಮಾಡ್ಬೇಕ್ರಿಪ್ಪ? ಹೌದು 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 ಪಡಮಟ್ಟು ಏನೈತ್ರಿಪ್ಪ?
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಗುರುಗೌರಿ ಸೋಮೇಶ್ವರನೊಂದು ಕರ್ತೃಗದ್ದಿಗೆ ಹಣೆಚ್ಚಿ ನಮಸ್ಕರಿಸಿ ಹಾಗೇನೆ
ಯಾರಿಪ್ಪ? ನಮಸ್ಕರಿಸಿ ಹೌದಾ
ಸೋಮಲಿಂಗನ ಪರಮ ಶಿಷ್ಯನಾಗಿರ್ತಕ್ಕಂಥ
ಹಾ ಹಾ ಯಾರಿಪ್ಪ?
ಕೈಲಾಸದಲ್ಲಿ
ಹೌದು ಹೌದು
ಏಳು ಯುಗದಲ್ಲಿ ಸೇವೆಯನ್ನ ಮಾಡಿ
ಹಾ ಹಾ ಹೌದು ಹೌದು
ಕಾಡಿದ ಗುರುವಿಗೆ ಬೇಡಿದ ಕೊಟ್ಟಂತ ಯಾವ
ಯಾರಿಪ್ಪ? ಹೌದು
ಹೋಮದ ಕಂಬಳಿ ನೇಮದ ಬೆತ್ತ
ಹೌದೌದು ಬಡವಗ ಭಾಗ್ಯ ಬಂಜಿಗೆ ಮಕ್ಕಳು
ಮಳೆ ಕೀಲು ಬೆಳೆ ಕೀಲು
ಹೌದು ಹೌದು ಪ್ರಸಾದ ಗಂಟ
ಮುಂದ
ತಂದಿನ
ಮುಂದ ನಂದಿ ಹಿಂದ ತಂದಿನ ಕರ್ಕೊಂಡು ಸಂಗಾಟ ಬೈಲ ಭೂತಾಳಿಸಿದ್ದನನ್ನ ಕರ್ಕೊಂಡು ಇಟ್ಟಂಗಿ ಹಳ್ಳಕ್ಕೆ ಗ್ರಾಮಕ್ಕೆ ಕೇಳಿದ್ರು.
ಹೌದೌದು ಸಾರಿ ಸರ್ ಹೌದಾ ಎಲ್ಲಿ ಇಳಿದ್ರಿಪ್ಪ? ಹೌದು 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 ಹಾ ಹಾ
ಹಾಗೆ ಯಾವ ನನ್ನಪ್ಪ ನಾಡಗೌಡ ಅಮೋಘ ಸಿದ್ಧನ
ಹೌದ್ ಹೌದು
ಎಂಬ ಜಾಗವನ್ನು ನೋಡಿ ತಂಬುಳಿ ಡೇರೆ ಹೊಡೆದು ಕಲ್ಲ ಗದ್ದಿಗೆ ಮಾಡಿ ಮುಳ್ಳ ಹಾಸಿಗೆಯನ್ನ ಮಾಡಿ
ಹೌದು ಹೌದು ಅಂತರ್ಲ ಕಂಬಳ ಡೈರಿ ಹೊಡೆದು
ಮೂಲಪೀಠ ಮುಮ್ಮೆಟ್ಟಿ ಗುಡ್ಡದ
ಮೇಲ ವಾಸ
ಆಸನ ಹಾಕಿರ್ತಕ್ಕಂಥ ಯಾವ ಭಕ್ತರ ಬಂದು ಜ್ಞಾನದ ಸಿಂಧು ಕಾಮಧೇನು ಕಲ್ಪವೃಕ್ಷ ನಾಡಗೌಡ ಮೋಕ್ಷಿದ್ದ, ಋಷಿಯ ಮೋಕ್ಷಿದ್ದ,
ಯಾರಿಪ್ಪ? ಹೌದು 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 ದೇಸಾಯಿ ಮುಗಿಸಿದ್ದ,
ಯೋಗಿಯ ಮೋಕ್ಷಿದ್ದನ ಪವಿತ್ರ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು ಹೌದು ಸಲ್ಲಿಸುತ್ತ ಸಲ್ಲಿಸುತ್ತ ಏನೈತ್ರಿ ಸರ?
ಹಾಗೆ ಯಾವ ಅಮೋಘ ಸಿದ್ಧನ
ಹೌದಾ ಹಾ ಹಾ
ಮಾಯದ ಮಗನಾಗಿರ್ತಕ್ಕಂಥವ್ರು
ಯಾರಿಪ್ಪ?
ಕರಣೀಯ ಮಲಕಾರ ಸಿದ್ಧ, ಡೋಣಜ ಮಾಸಿದ್ದಪ್ಪ, ತೇರವಾಡ ಮಂಗರಾಯನ ಪಾದಕ್ಕೆ ಕೂಡ ನಮಸ್ಕರಿಸಿ ಹಾಗೇನೆ ನಾಲ್ಕು ಮಂದಿ ವರವಿನ ಮಕ್ಕಳ ಪಾದಕ್ಕೆ ಕೂಡ ನಮಸ್ಕರಿಸಿ
ಹೌದು ಹೌದು ನಮಸ್ಕರಿಸುತ್ತ ಯಾರ್ಯಾರಿಪ್ಪ? ಹೌದು
ಇದು ಅಲ್ಲದೆ ಯಾವ ನನ್ನ
ಹಾ ಹಾ ಹೌದ್
ಮನೆಯ ಆರಾಧ್ಯ ದೇವರಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ನೂತನ ದೇವರ ಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ದೇವರಹಿಪ್ಪರಗಿ ಗ್ರಾಮದ ಯಾವ ಪುಂಡ ಪ್ರಚಂಡ ಮಾರ್ತಂಡ ಭೈರವ ಏಳು ಕೋಟಿ ಮೈಲಾರಲಿಂಗ ರಾವತ್ರಾಯ ಮಲ್ಲ ಕರೆಸಿದ್ದನ ಒಂದು ಪವಿತ್ರ ಪಾದಕ್ಕೆ ಕೂಡ ನಮಸ್ಕರಿಸಿ ಎನ್ನ ಗ್ರಾಮದ ಉಭಯ ದೇವರುಗಳಾಗಿರ್ತಕ್ಕಂಥ ಮಾತೆ ಮಹಾಲಕ್ಷ್ಮಿ ನೆಲಮಾಳ ಸಿದ್ಧ ನಂದರಾಯ ನಿಂಗರಾಯರನ್ನು ನಮಸ್ಕರಿಸಿಕೊಂಡ ಇವತ್ತಿನ
ಯಾರಿಪ್ಪ? ಹೌದ್ ಹೌದು. ಹಾ ನಮಸ್ಕರಿಸುತ್ತ ಯಾರೀಪ? ಹೌದು. ನಮಸ್ಕರಿಸಿಕೊಂಡು ಏನಾಗ್ಯದ್ರಿ ಸರ?
ನೂತನ ದೇವರ ಹಿಪ್ಪರಗಿ ತಾಲೂಕ ಸುಕ್ಷೇತ್ರ ಹಿಟ್ನಳ್ಳಿ ಗ್ರಾಮ.
ಹೌದು. ಯಾವಾದ್ರಿ ಸರ? ಏನ್ ಮಾಡಿದಾರಿಪ್ಪ ಹಿಟ್ನಳ್ಳಿ ಗ್ರಾಮದಲ್ಲಿ?
ಹಿಟ್ನಳ್ಳಿ ಗ್ರಾಮದೊಳಗ
ಹೌದು.
ಯಾವ ನಮ್ಮ ಕುಲಪ್ಪ ಗೌಡ್ರು ಬಿರಾದಾರ್,
ಹ ಹೌದು.
ಉರುಪ್ ಶಿವಣಿಗಿ
ಹ
ಬಿರಾದಾರನು ಅಂತಾರ,
ಶಿವನಿಗಿನೂ ಅಂತಾರೆ.
ಶಿವಣಿಗಿನೂ ಅಂತಾರ ಅವರಿಗೆ.
ಹೌದು ಹೌದು
ಅಂತ ಶಿಕ್ಷಕರಾಗಿರ್ತಕ್ಕಂಥವ್ರು ಇವತ್ತ ಅವ್ರ ಮನೆಯೊಳಗ
ಹೌದು. ಹಾ ಯಾರ್ಯಾರನ್ನ ಬರಮಾಡಿಕೊಂಡಾರಿ ಸರ?
ಯಾವ ಸ್ವಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ಸದ್ಗುರು ಹಿರಡೇಶ್ವರನ ಒಂದು ಆಗಮನ ಮಾಡಿಕೊಂಡ್ರ.
ಹೌದು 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 ಹೌದು. ಹಿರೇಳೇಶ್ವರ ಆಗಮನ ಮಾಡಿಕೊಂಡು
ಯಾಕಂದ್ರ ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಬಹಳ ಸಂತೋಷ ಅನಿಸ್ತದ.
ಏನಾಗ್ಯದ್ರಿಪ್ಪ? ಹೆಂಗ್ ಸಂತೋಷ ಅಂತೀರಿ ಸರ? ಊಟ ಹಾಕ್ಯಾರ ಮನಗಂಡ ಸಂತೋಷ ಅನ್ನೋದೇ ಬೇಕಾಕದ್ರಿ
ಮಗನ, ನೀ ಊಟ ಒಂದೇ ತಿಳಿದಿದಿ,
ಸರ. ಪ್ರಸ ಊಟ ಆಯ್ತಂದ್ರ ಮುಗಿತ್ ನಮ್ದ್ರಿ,
ನಿದ್ದೆ ಮುದ್ದಿ.
ಅವೆಲ್ಲ ಇಸದ ಮುಂದ್ರಿ.
ಅದಕ್ಕ ಏನು ಮಾಡ್ಯಾರ ಅಂತ ಕೇಳಿದ್ರ, ನಾವು ನೀವು ಇಲ್ಲಿ ಬರಬಹುದು.
ಹಾ ಏನ್ ಮಾಡಿದಾರಿಪ್ಪ? ಹೌದು, ಬರಬಹುದು.
ಯಾಕ್ರಿ?
ಹಾ
ಬೀಗರು ಬರಬಹುದು, ಬಂದ ಬಳ ಬರಬಹುದು, ಬಳಗದವರು ಬರಬಹುದು,
ಹೌದು,
ಅನೇಕ ಬೇಕಾದವರು ಬರಬಹುದು.
ಬರ್ಬಹುದು. ನಾವು ಬರಲ್ಲ, ರೊಕ್ಕ ಕೊಡ್ಲನೆ.
ನೀವು ಕೊಡ್ಲಾರ್ದೆ ಹೋಗುದ್ರು ಮುಂಜಾನೆ
ಅದೇ ಸರ್, ನಾವು ರೊಕ್ಕ ಕೊಟ್ರೆ ನಾವು ಬರ್ತೇವೆ ಇಲ್ಲಿಗೆ.
ಇಲ್ಲಿಗೆ ಬರಬಹುದು.
ಹೌದು.
ಆದ್ರ ದೇವರು ಬರುವುದು ಬಹಳ ಸುಲಭ ಅಲ್ಲ ಅಂತ ಹೇಳ್ತಾರ ಅವರು.
ಏನ್ರಿಪ್ಪ? ದೇವ್ರ ಬರುವುದು
ಬಹಳ ಸುಲಭ ಅಲ್ಲ ಅಂತ ಹೇಳ್ತಾರ ಅವರು.
ರೊಕ್ಕ ಕೊಟ್ರು ಬರ್ಲೇನ್ರಿ ದೇವ್ರ?
ಮಗನ, ದೇವರು ದೇವರು ಮುಂದಿನ ರೂ ತೆಗೆದ್ರೆ ದೆವ್ವ ಆಗ್ತೀನಿ.
ಹೌದ್ರಿ. ಓ ಹೋ ಹೋ
ಅದಕ್ಕೆ ಎಚ್ಚರಲೇ ಮಾತಾಡಿಲ್ಲ, ನಾ ಮುಂದೆ ಬಾಳದ.
ಹೌದು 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 ಹೌದು.
ಅದಕ್ಕ
ನಾವು ಹೆಂಗ್ ರೊಕ್ಕ ಕೊಟ್ಟು ಹಂಗ ರೊಕ್ಕ ಕೊಟ್ರು ಬರ್ತಾರ ಅನ್ಕೊಂಡೆ ದೇವ್ರ ನಾನು ರೀ.
ಹಾ ಮುಂದೆ ಮಾತಾಡೋದತ್ತಮ್ಮ.
ಹೌದು ಹೌದು.
ಅದಕ್ಕ ದೇವ್ರ ಹೆಂಗ ಬರ್ತಾನ ಅಂತ ಕೇಳಿದ್ರ,
ಹಾ ಹೆಂಗ ಬರ್ತಾನ್ರಿಪ್ಪ?
ದೇವರು ಉಳಿಸೋ ಕಾಲಕ್ಕೆ ಭಕ್ತಗನವಿರಲ್ಲ,
ದೇವ್ರು ಉಳಿಸು ಕಾಲಕ್ರಿ.
ಭಕ್ತಗನವಿರಲ್ಲ.
ಹೌದು.
ಭಕ್ತ ಉಳಿಸೋ ಕಾಲಕ್ಕ ಭಗವಂತಗನವಿಲ್ಲ.
ಹಾ ಓಹೋ ಹೋ, ಹಿಂಗಾಗ್ಯದ ಅನ್ಸರ.
ಇದು ಹರಿಕೆ ಹನ್ನೆರಡು ವರ್ಷ ಉಳಿದಿತ್ತು, ಮುಂದುವರ್ಸ್ಕೊಂಡು ಹಂಗೆ ತಲಾ ತಲಾಂತರದಿಂದ ಬಂದತ್ತಮ್ಮ.
ಹೌದು. ಬಂದದ ಬಂದದ್ರಿಪ್ಪ.
ಇವತ್ತೇ ಯಾಕೆ ಹಿರಳೇಶ್ವರ ಇವರು ಮನಿಯೊಳಗ ಬಂದ ಅಂತ ಕೇಳು.
ಯಾಕ ಬಂದಾರಿಪ್ಪ?
ದೇವರ ಅನುವ
ಹೌದು.
ಭಕ್ತನ ಅನವ,
ದೇವ್ರನ್ನುವ.
ಭಕ್ತನ ಅನವ ಇವತ್ತು ಇಲ್ಲಿ ಇಂದ ಕೂಡಿ ಬಂದದಂತ ಹೇಳಿ ಇಲ್ಲಿ ಭಗವಂತನ ಒಂದ ಆಗಮನ ಆಗ್ಯತ್ತಮ್ಮ,
ಹೌದು. ಹಾ ಆಗಮನ ಆಗ್ಯದ, ನಮ್ದು ಆಗಮನ ಆಗ್ಯದ್ರಿ.
ಆಗ್ಯದ.
ಹೌದ್ ಹೌದ್ ಹೌದು
ಅಂತ ಯಾವ ಸ್ವಗ್ರಾಮದ ಹಿರೋಡೇಶ್ವರನ ಒಂದ ಆಗಮನ ಮಾಡಿರ್ತಕ್ಕಂಥ ಸದ್ಗುರುನಾಥ ಹಿರೋಡೇಶ್ವರ, ಆ ಹಿರೋಡೇಶ್ವರನ ಪವಿತ್ರ ಪಾದಕ್ಕೆ ಕೂಡ ನಮಸ್ಕರಿಸಿ, ಯಾಕಂದ್ರ ಎನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥ ನೆಲಮಾಳ ಸಿದ್ಧ ಅಮೋಘ ಸಿದ್ಧನ ಒಂದು ಕಲಾಗಾಯನ ಸಂಘ ತಾಂಬ, ಸಣ್ಣ ಸಂಘ.
ಹೌದು. ನಮಸ್ಕರಿಸಿ. ಏನಾಗ್ಯದ್ರಿಪ್ಪ? ಯಾರೀಪ್ಪ? ಹೌದು, ಸಣ್ಣ ಸಂಘ ನಮ್ದ್ರಿಪ್ಪ, ಸ ಕಲಾವಂತರು.
ಯಾವ ನಮ್ಮ ಇಂಡಿ ತಾಲೂಕಿನ ಸುಕ್ಷೇತ್ರ ಪಾವನಮಯ ಪುಣ್ಯ ಭೂಮಿಯಾಗಿರ್ತಕ್ಕಂಥ ಸದ್ಗುರುನಾಥ ತೆನ್ನಳ್ಳಿ ಜನವರಿ ಸಿದ್ಧನ ವಾಸಸ್ಥಾನ.
ಹೌದು ಹೌದು,
ಅಂತ ವಾಸಸ್ಥಾನದ ಸದ್ಗುರುನಾಥನ ಒಂದ ಕಲೆ ಇಲ್ಲಿಗೆ ಬಂದದ.
ಕಲಾಗಾಯನ ಸಂಘ ಬಂದವ್ರಿಪ್ಪ ಎರಡು.
ಇದು ಸಿದ್ಧನ ಸಂತೋಷ್ ಸಿದ್ಧನ ಸಂಘ.
ಹೌದು.
ಅದಕ್ಕ ಇವು ಎರಡು ಕಲಾ ಸಂಘದೊಳಗ
ಹಾ, ಏನಾಗ್ಯದ್ರಿಪ್ಪ
ಕೆಲವೊಂದು ತಪ್ಪ ತಡಿಗಳು ಆಗ್ತಾವ.
ಸರ್? ಯಾಕಾಗ್ತಾವ್ರಿ?
ಯಾಕಾಗ್ತಾವ?
ರೊಕ್ಕ ಕೊಟ್ಟಾರ ನಿಮ್ಗೆ ಹತ್ತು ಹದಿನೈದು ಸಾವಿರ ರೂಪಾಯಿ.
ರೊಕ್ಕ ಕೊಟ್ಟಾರ,
ಹೌದು, ಮುಂಜಾನೆ ನೀವು ರೊಕ್ಕ ಕೊಡ್ಲಿಕ್ಕಂದ್ರೆ ಈ ಊರ ಅಲ್ಲ ಈ ಮನಿನೇ ಬಿಟ್ಟು ಹೋಗಲ್ ಸರ. ಇಷ್ಟು ಕೊಟ್ರು ಯಾಕೆ ತಪ್ಪಾಗ್ತಾವ ನಾವು ಕೇಳ್ತೇವ್ರಿ ನಿಮಗ್ರಿ.
ಯಾಕೆ ತಪ್ಪಾಗ್ತಾವ?
ರೊಕ್ಕ ಕೊಟ್ರೆ ತಪ್ಪಾಗಬಾರ್ದ್ರಿ ಸರ. ರೊಕ್ಕ ಕೊಡ್ಲಿಕ್ಕೆ ಏನೋ ಅಚ್ಚನಿಕ ಆಗಲಿ. ಆದ್ರ
ನಾವೊಂದು ಮಾತು ಕೇಳ್ತೀನಿ ತಮ್ಮ ನಿನಗ,
ಏನ್ ಕೇಳ್ಬೇಕಂತೀರಿ ಸರ?
ರೊಕ್ಕ ಕೊಟ್ರ
ತಪ್ಪಾಗಂಗಲ್ರಿ.
ತಪ್ಪಾಗಂಗಿಲ್ಲ ಅಂತ ನೀ ಹೇಳ್ತಿ, ನಿಂದು ಬರಬರದ.
ಹೌದ್ ಹೌದ್ ಹೌದು. ಹಾ, ಏನ್ ಹೇಳ್ಬೇಕಂತೀರಿಪ್ಪ?
ನಿನಗೊಂದು ಒಂದು ಮಾತು ಹೇಳ್ತೀನಿ ಎಲ್ಲಣ್ಣ,
ಹೌದ್ರಿ.
ನಿನಗ ಎರಡು ಮಕ್ಕಳವ,
ಹಾ, ಎರಡು ಮಕ್ಳು ಅವ್ರಿ, ಒಂದೇ ಹೇಳ್ತೀರಿ.
ಮತ್ತೆ ನೀ ಅಡ್ಡಾಡ ಆಗತ್ತೆ ಮಗನೇ ನೀನು.
ಕಕ್ಕ ಹೆಂಗತ್ರಿ? ಹೆಂಗತ್ತೋಗಳ ಆ ತಾಳ ಬಿಡ ನೋಡಿ ಹೆಂಗ್ ನೋಡ್ತಾನ.
ಅದಕ್ಕ ನಿನಗೆ ಎರಡು ಮಕ್ಕಳವ, ನಿಂದೇ ಖರೆ ಆಗಿದ್ರ ನಿನ್ನ ಹೆಣ್ಣು ಮಗಳು ಬಹಳ ಚಂದ ಹುಟ್ಟ್ಯದ, ಗಂಡಸ ಮಗ ನಿನ್ನ ಕೈಯಾಗಿದ್ರ ಅದ್ಯಾಕೆ ಖರ ಕೊಟ್ಟ ಹೇಳ್ಬೇಕು ಮಗ ನಾನು ನೋಡೋಣ.
ಹಾ, ಹೌದ್ ಹೌದ್ರಿ. ಹಾ ಹಾ, ಹೌದ್ರಿ. ಕರ್ಗ ಹುಟ್ಟದ್ರಿ, ಆದ್ರ ನಾನು ಏನ್ ಸ್ವಲ್ಪ ಕರ್ಗದಾಳ್ರಿ ಸರ. ನಾನು ಕರ್ಗಿದ್ರು ನಾ ಬೆಳಗದೀನಿ ಸ್ವಲ್ಪ ರೀ.
ಅದಕ್ಕ ನಿನಗಿನ ಬಹಳ ಉದಾಹರಣೆ ಕೊಟ್ಟು ಹೇಳದದ.
ಹೌದು. ಹಾ ಹಾ, ಮುಂದ್ ಬರ್ತಾವ ರೀ.
ಆ ಸಭಾ ಚಿಕ್ಕಿದ್ರು ಚೊಕ್ಕ ಬಾಳದ.
ಹೌದ್ ಹೌದ್ ಹೌದು.
ಅದಕ್ಕ ಸ್ವರದಾಗ ಏರ್ಪೇರ್ ಆಗ್ಬೋದ್ರಿ.
ಹಾ,
ಅದಕ್ಕ
ಏನ ಸ್ವರದ ಕಡೆಗೆ ಯಾರು ಲಕ್ಷ್ಯ ಕೊಡ್ಲಾರಿ.
ಕೊಡ್ಲಾರ್ದನೆ ಕಾರ್ಯಕ್ರಮ ಆಲಿಸ್ಬೇಕಂತ ಹೇಳಿ ವರ್ಷಿನೊಳಗ ಮುನ್ನೂರ ಅರವತ್ತೈದು ದಿನ ಬರ್ತಾವ ತಮ್ಮ.
ಹೌದ್ ಹೌದು. ಹಾ ಹಾ, ಹೌದ್ ಹೌದು
ಮುನ್ನೂರ ಅರವತ್ತೈದಿಂದಾಗ ಇದು ಅರಿವಿನ ಜನ್ಮಕ್ಕೆ ಬಂದೀವಿ ಅಂದ್ರೆ ನಾವು ನೀವು ಕೂಡ ತಿಳಿದು ಮಾಡೀವಿ, ಇವತ್ತು ತಿಳಿಲಾರ್ದನು ತಪ್ಪು ಮಾಡೀವಿ.
ಹೌದ್ ಹೌದು, ತಪ್ಪು ಮಾಡಿದವ್ರಿ.
ಆ ತಪ್ಪ ಸುಟ್ಟು ಹೋಗಬೇಕಾದ್ರೆ ಏನ್ ಮಾಡ್ಬೇಕಂತ ಕೇಳಿದ್ರ, ಇವತ್ತೇನಿಲ್ಲಿ ಮಾಡಿರಲ್ಲ, ಹಿಟ್ನಳ್ಳಿ ಗ್ರಾಮದೊಳಗ ಸದ್ಗುರುನಾಥನ ಒಂದು ಆಗಮನ ಮಾಡಿಕೊಂಡು
ಏನ್ ಮಾಡ್ಬೇಕಾಗ್ಯದ್ರಿ? ಹೌದು ಹೌದು
ಇಲ್ಲಿ ಜ್ಞಾನದ ದಾಸೋಗ ಇಟ್ಟಿರಲ್ಲ, ಭಂಡಾರದ ಒಂದು ಸೇವೆ ಇಟ್ಟಿರಲ್ಲ.
ಹೌದೌದು. ಹಾ,
ಈ ಸೇವಾದೊಳಗ ಕೂತು ಕೇಳಿದ್ರೇ ಸಾಕು ಅಂತ ಹೇಳ್ತಾನವ.
ಹೌದು. ಕೂತ್ ಕೇಳಿದ್ರಿ ಯವ್ವ ಸರ್ ಸುಳ್ಳು ಹೇಳ್ತಾರ ನಿಮ್ಗ.
ಸಾಕು.
ಅವ್ರ ರೊಕ್ಕ ಕೊಟ್ರ ಅವ್ರು ಬೆಳತಾಗ ನಿದ್ದಿಗಡ್ತಾರ, ನೀವ್ ಯಾಕೆ ಕುಂತ್ ನಿದ್ದಿಗಡ್ಬೇಕವ ಇದಕ್ಕ?
ಹೌದವ, ಅವ್ರ ರೊಕ್ಕ ಕೊಟ್ರೆ ನಿಂತ್ಕೊಳ್ಳಿ ಅವ್ರು.
ಅಂದ್ರೆ ಎದ್ದು ಹೋಗಂದೆ ಅವರಿಗೆಲ್ಲ.
ಹೌದ್ರಿ ಸರ, ನೀವು ಹಂಗ ಅವ್ರ ಅವ್ರ ಹಂಗ ಸುಪ್ಪ ಕಟ್ ಬಂದ್ರ ಹಂಗ ಬಂದಿದ್ರಿ ಅಂದ್ರ ನೀವು ಮಾಡಿದ ಕರ್ಮ ಪಾಪ ಎಲ್ಲ ತೊಳೆದ್ ಹೊಕ್ಕಿತ್ರಿ.
ನಿನಗೊಂದು ಮಾತು ಹೇಳ್ತೀವಿ ಎಲ್ಲ ಕೂಡಿದ ಸಭದಾಗ.
ಏನ್ ಹೇಳ್ಬೇಕತ್ತೀರಿಪ್ಪ?
ನಾನು ಇವತ್ತೇನು ಇಲ್ಲಿ ಹಿಟ್ನಳ್ಳಿ ಗ್ರಾಮಕ್ಕ ಬಂದೀವಲ್ಲ, ನಾನು ರೊಕ್ಕ ಬಿಟ್ಟು ಹೋಗ್ತೀನಿ
ಹೌದು ಬಂದೇವ್ರಿ. ನೀವು ರೊಕ್ಕ ಬಿಟ್ಟು ಹೋಗ್ತೀರಿ, ನೀವು ಹೋರಿ ಮುಂಜಾನೆ ತಗೊಂಬರ್ತೀರಿ.
ಹೋಗ್ತೀನಿ ನಿನಗ ಮುಂಜಾನೆ ಹೋಗಿ ತಾಂಬಾದ ಬಸ್ ಸ್ಟ್ಯಾಂಡ್ದಾಗ ಓದಿ ಬಿಡ್ತೀನಿ.
ಹಾ ರೀ
ಮಗನ ರೊಕ್ಕಿಲ್ಲ ರೂಪಾಯಿ ಸೀದಾ ಮನೆಗೆ ಹೋಗ್ತೀನಿ.
ಸರ್, ಇಲ್ಲೇ ತೊಂದ್ರೆ ಆಗುದ್ರಿ.
ನನಗ ನೀ ಕೇಳಬಾರ್ದು. ಹೆಂಗ?
ನಾ ಎಲ್ಲ ಬಿಟ್ಟು ಹೋಗ್ತೀನಿ ಮನ್ಯಾಗ ರೀ.
ಹಾ,
ಅಲ್ಲಿ ಮನಿ ಬಾಗಲಿ ಹೋಗೋರ್ದಾಗ ಮನ್ಯಾಗ ಹೆಂಡ್ರ ಮಕ್ಳು ಪೇಮೆಂಟ್ ಆವು ಆವು ಮಾಡ್ತಾರೆ. ಮನ್ಯಾಗ ಚಾವ್ ಚಾವ್ ಮಾಡ್ತೇವೆ ಮಕ್ಳದು ರೀ.
ಒಯ್ಲಿಕ್ಕಂದ್ರ
ಒಯ್ಲಿಕ್ಕಂದ್ರ ನಮ್ಗ
ಬೆಲ್ಲಣಿಗೆ ಬರ್ತದ.
ಬೆಲ್ಲುಣಿಗೆ.
ನೀ ಹೆಂಡತಿ ಮಾತು ಕೇಳಿದ್ರೆ ಹಿಂಗಂತ ಪರಿಸ್ಥಿತಿ ಬರ್ತದ, ಎಚ್ಚರ್ಲೆ ನಡಿ.
ಅದಕ್ಕಾಗಿ ನೀವು ಪೇಮೆಂಟ್ ತಗೋತೀರಿ.
ಅದಕ್ಕ ಇವತ್ತು ನಾವು ನೀವು ಕೂಡಿ ಆ ಭಗವಂತನ ಸೇವಾ, ಕಲಾ ಸೇವಾ, ಭಂಡಾರದ ಮಹಿಮೆ ಇವತ್ತ ಸದ್ಗುರುನಾಥನ ಸೇವೆ ಹೊತ್ತೋಡತನ ಮಾಡಿದ್ದಾಗಿದ್ರ ಮುನ್ನೂರ ಅರವತ್ತೈದು ದಿನದೊಳಗೆ ಮಾಡಿರ್ತಕ್ಕಂಥ ತಪ್ಪದ ಕರ್ಮದ ಗಂಟ
ಕರೆಕ್ಟ್ ಸರ್. ಹೌದ್ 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 ಹೌದು. ಏನಾಗ್ತದ್ರಿಪ್ಪ? ಹೌದ್ ಹೌದು, ಇವತ್ತು ಒಂದೇ ರಾತ್ರಿ ಒಳಗ
ಸುಟ್ಟು ಹೋಗ್ತತೆ ಇವತ್ತು ಸಬಲ ಕೈ ಅಂತ ಹೇಳೋದು.
ಹೌದು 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 ಹೌದು.
ಅದಕ್ಕೆ ಹೇಳ್ತಾನ ಜ್ಞಾನಿ,
ಏನ್ ಹೇಳ್ತಾನ್ರಿಪ್ಪ ಧ್ಯಾನಿಗಳು?
ಅಕ್ಷರವು ಲೇಖಕ್ಕೆ ಅಕ್ಷರವು ಲೇಖಕ್ಕೆ ತರ್ಕತಾವಾದಕ್ಕೆ ಮೆಕ್ಕ ಓದುಗಳು ತಿರುಪೆಗೆ ಮೋಕ್ಷಕ್ಕೆರಡಕ್ಷರವೇ ಸಾಕು ಸರ್ವಜ್ಞ ಅಂತ ಹೇಳ್ತಾನವ.
ಹೌದು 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 ಹೌದು, ಸರ್ವಜ್ಞಗಳು ಹೇಳಿದಂತ ಮಾತ್ರಿಪ್ಪ.
ಇಲ್ಲಿ ಹೇಳ್ತಾನವ, ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ತಿರುಗಿ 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 ಎಲ್ಲಿಗೆ ಬಂದಿವಿ?
ಹೌದು
ಅರಿವಿನ ಜಲಮಕ್ಕೆ ಬಂದಿವಿ.
ಹೌದು ಹೌದು
ಅರಿವಿನ ಜಲಮಕ್ಕೆ ಬಂದ ಮ್ಯಾಗ ಅರಿವು ಬಿಟ್ಟು ಮರುವಿಗೆ ಬಿದ್ದು ನಾವು ಕರ್ಮನೇ ಕಟ್ಕೊಳ್ಕತ್ತೀವಿ.
ಹೌದು ಹೌದು, ಕರ್ಮನೇ ಜಾಸ್ತಿ ಕಟ್ಕೋತೇವೆ. ಹೌದು ಹೌದು ಹೌದ್ರಿ.
ಅದಕ್ಕ ಈ ಕರ್ಮದ ಗಂಟ ಕಳಿಬೇಕಾದ್ರೆ ಏನ್ ಹೇಳ್ತಾನವ, ಲೇಖ ಬರೀಲಿಕ್ಕೆ ಅಕ್ಷರ ಐತಿ,
ಏನಾಗಿದ್ರಿಪ್ಪ? ಏನ್ ಹೇಳ್ತಾನ್ರಿಪ್ಪ? ಹೌದು,
ವಾದ ಮಾಡ್ಲಿಕ್ಕೆ ಶಾಸ್ತ್ರದವ, ಪುರಾಣದವ, ವೇದದವ, ಉಪನಿಷತ್ತದವ, ಆಗಮನದವ.
ಎಲ್ಲ ನಾದವ.
ತರ್ಕತಾವಾದಕ್ಕೆ ಮಿಕ್ಕ ಓದುಗಳು ತಿರುಪೆಗೆ ಮೋಕ್ಷಕ್ಕೆ ಎರಡು ಅಕ್ಷರವೇ ಸಾಕು ಸರ್ವಜ್ಞ ಅಂತ ಹೇಳ್ತಾನವ.
ಹೌದು ಹೌದು ಹೌದು, ಸರ್ವಜ್ಞಗಳು
ನಮಗ ಈ ನಿಜ ಜೀವನದೊಳಗ ಮೋಕ್ಷ ದೊರಿಬೇಕಾದ್ರ ಶಿವ ಅಂದ್ರ ಸಾಕು, ಮೋಕ್ಷ ದೊರೆಯಿತು ಅಂತ ಹೇಳ್ತಾರ ಅವ್ರು.
ಏನ್ ಮಾಡ್ಬೇಕ್ರಿ? ಹೌದು ಹೌದು, ಒಂದು ದಿವಸದಲ್ಲಿ ಒಂದೇ ಸಾರಿ ಶಿವ ನೀ ಸಾಕು.
ಅದಕ್ಕೆ ಮೋಕ್ಷ ದೊರೀತ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ನೀವೆಲ್ಲ ಬಹಳ ಪುಣ್ಯವಂತರಿದ್ದೀರಿ.
ಏನ್ ಮಾಡ್ಬೇಕಿದ್ರಿಪ್ಪ? ಹೌದು,
ಅದಕ್ಕ ಹೆಂಗ ಪುಣ್ಯವಂತರಂತ ಕೇಳಿದ್ರ,
ಹೆಂಗ್ರಿಪ್ಪ ಅವ್ರು ಕುತ್ತಾರತ್ತೆ ಪುಣ್ಯವಂತರತ್ರಿ ಏನ್ರಿ?
ಏ ಹಂಗಲ್ಲ,
ಸುಮ್ನೆ ಏನ ಹಾಕಬೇಡ್ರಿ ನೀವ್ರಿ.
ಹವಾ ಹಾಕದ ಮಗನ ಇಲ್ಲಿ ಹವಾ ಹಾಕುವ ಸಮಯ ಅಲ್ಲ ಇದು.
ಹಾ ಹಾ, ಏನದ್ರಿಪ್ಪ?
ಏನದಂದ್ರ ಇದು ಹಿಟ್ನಳ್ಳಿ ಗ್ರಾಮದ, ಇದು ಪುಣ್ಯದ ಗ್ರಾಮ. ಹೆಂಗದ ಕೇಳಿದ್ರ, ಇದು ಹೂ ಮಾರೋ ಜಾಗ, ಇಲ್ಲಿ ಹುಲ್ಲು ಮಾರೋದು ವ್ಯವಸ್ಥೆ.
ಹೆಂಗದ್ರಿ?
ಮಾತಲ್ಲ.
ಹೌದು ಹೌದು, ಹೂವ ಮಾರುವಂತ ಜಾಗದಲ್ಲಿ
ಹುಲ್ಲ ಮಾರುವಂತ ವ್ಯವಹಾರ ಆಗಬಾರ್ದು.
ಆಗಬಾರ್ದು ಆಗಬಾರ್ದು.
ಅದಕ್ಕ ಬಾಳೆನು ಮಾತನಾಡಲಾರ್ದೆ ಯಾವ ನಮ್ಮ ಸದ್ಗುರುನಾಥ ಜನವೇರಿ ಸಿದ್ಧನ ಕಲಾಗಾಯನ ಸಂಘದವರು ಸರಿಜೋಡಿ ಕಲಾವಂತರು ಮಾತಾಡಿದ್ರು.
ಹೌದು ಹೌದು.
ಅವರು
ಏನ್ ಮಾತಾಡಿದ್ರಿಪ್ಪ ಸರ್?
ಅವ್ರು ಏನೋ ಒಂದು ಮಾತು ಮಾತಾಡಿದ್ರು,
ಏನ್ ಮಾತಾಡ ಗೊತ್ತಿಲ್ಲ ಸರ್ ನನಗ್ರಿ.
ನಮಗೂ ಸ್ವಲ್ಪ ನಿಂತಿದ್ದು ಚಸ್ಮಾ ಚಸ್ಮಾ ಏನ ಅಂದ್ರ ಅವರು.
ಓ ಹೌದು, ನಮ್ಮ ಸರ್ಗ್ರಿ ಅಂದಾರಿ ಸರ್, ಅದು ಈಗ ತಿಳಿತು ನನಗರಿ.
ಅದಕ್ಕ ಮತ್ತ ಪ್ರಥಮದಲ್ಲಿ ಬಂದು ಕೂರ್ಗಿನೂ ಅವರೇ ಕೊಳ ಕಟ್ಟ್ಯಾರ.
ಹಾ ಕಟ್ಟಾರಿ.
ಅವ್ರ ಹೆಂಗ ಕೂರ್ಗಿ ಕೊಳ ಕಟ್ಟ್ಯಾರ, ನಾವು ಹಂಗ ಹಿಂದ ನಮಗ ಭಗವಂತ ಬುದ್ಧಿ ಕೊಟ್ಟಟ್ಟು ಯಥ ಮತಿಗೆ ನೆಲಕದಟ್ಟು ನಾವು ಬಳಸಾಲ ಕೂಡ್ಸ್ಕೊತ ಹೋಗೋಣ ಮಾತ ನಾವು ಇಲ್ಲಿ ಸಭಾದ ಕೈ ಎತ್ತಿ ಹೇಳುವಂತ ಮಾತೈತಿ.
ಹೌದು ಮಾತಾಯ್ತಿರಿಪ್ಪ.
ಅವ್ರ ಏನ್ ಹೇಳಿದ್ರು?
ಏನ್ ಹೇಳಿದ್ರಿ ಸರ?
ಚಸ್ಮಾ.
ಹಾ, ಚಸ್ಮನಿ ಮೇಳ.
ಒಂದ್ ಮಾತು ಹೇಳ್ತೀನಿ
ಏನ್ ಹೇಳ್ಬೇಕತ್ತೀರಿ ಸರ್ಗೆ?
ಸರಿಜೋಡಿ ಕಲಾವಂತರಿಗೆ,
ಹೌದು,
ಭಾರತದ ಸಂವಿಧಾನದ ಪ್ರಸ್ತಾವನೆ ಪೀಠಿಕೆ ಬರೆದಿಟ್ರು ಯಾರು?
ಯಾರು ಬರ್ದು ಕೊಟ್ರಿ?
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದ್ರು.
ಹೌದು ಹೌದು.
ಅವರು ಬರೆದಿದ್ದು ಚಸ್ಮಾ ಹಾಕೊಂಡೇ ಬರ್ದಾರ ಅವರು.
ಹಾ, ಚಸ್ಮಾ ಹಾಕೊಂಡೆ.
ಭಾರತದ
ಹೌದು.
ಇಂಡಿಯನ್ ನ್ಯಾಷನಲ್ ಆರ್ಮಿ, ಭಾರತೀಯ ಸೇನಾ ಪಡೆ ಒಳಗ ಮೂಲ ಪ್ರಥಮದೊಳಗ ಚಸ್ಮಾ ಯಾರು ಹಾಕಿದ್ರು?
ಹಾ ಹೌದು. ಯಾರು ಹಾಕಿದ್ರಿ ಸರ?
ಸೂರ ಸುಭಾಷ್ ಚಂದ್ರ ಬೋಸ್ರು ಕೂಡ ಚಸ್ಮಾ ಹಾಕದವ್ರೇ ಅದಾರ,
ಹೌದು, ಅವರು ಚಸ್ಮಾ ಹಾಕಿದಾರ.
ಅವರು ಹಾಕದವ್ರೇ ಅದಾರ.
ಹೌದು.
ಅದಕ್ಕ ಇನ್ನು ಈಗಿನ ಕೆಟ್ಟ ಕಲಿಯುಗದೊಳಗ ಯಾವ ನಮ್ಮ ಪಂಚ ನದಿಗಳ ಬೀಡಾಗಿರ್ತಕ್ಕಂಥ ಸೂಕ್ಷ ಯಾವ ವಿಜಯಪುರ ಜಿಲ್ಲೆಯೊಳಗ ಜನ್ಮೆತ್ತಿ ಬಂದ್ರು ನಮ್ಮ ಪರಮ ಪೂಜ್ಯ ಜ್ಞಾನದಾಸೋಹ ಮೂರ್ತಿಗಳು ಸಿದ್ದೇಶ್ವರ ಅಪ್ಪಾಜಿಯವರು ಕೂಡ
ಹಾ ಹೌದು ಹೌದು ಹೌದು. ಯಾರಿಪ್ಪ? ಹಾ ಚಸ್ಮಾ ಹಾಕೊಂಡ್ರು.
ಜಗತ್ತಿನೊಳಗ ಜ್ಞಾನದಾಸೋಹ ನೋಡಿ ನೀಡಿ ಪ್ರವಚನ ಮುಖಾಂತರ ಹೊರನಾಡದೊಳಗ ಹೊರದೇಶದೊಳಗ
ಹೌದು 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 ಹೌದು. ಹಾ ಹೌದು. ಎಲ್ಲ ತಾಲಿ ಪ್ರವಚನ ಮುಟ್ಟಿಸಿ
ಚಸ್ಮಾ ಹಾಕೊಂಡೆ ಹೇಳ್ಯಾರ ಅವರು.
ಹೇಳ್ಯಾರ ಹೇಳ್ಯಾರ ಹೇಳ್ಯಾರಪ್ಪ.
ಅದಕ್ಕ
ಹಾ
ಬಹಳ ಮಾತಾಡೋದು ಬೇಡ, ಅದಕ್ಕ
ಸುರ್ವಿನ್ ಸಂದಾದ್ರಿ ಸರ್ ಇದನ್ನ.
ಇರ್ಲಿ.
ಹಾ
ಅದಕ್ಕೆ ಹೆಂಗ ಬಂದು ಗಡಬಡಿಗೆ ಬಿದ್ದಾರ ಬಿದ್ದಾರ ಅವರು ಅಂತ ನಡೆಯುವ ಮನುಷ್ಯ ಹೇಳೋದು ಸಹಜ ಅಂತ ಹೇಳ್ತಾರ ಅವರು.
ಹೌದು ಹೌದು ಹೌದು, ಸಹಜ ಸಹಜ ಅದಪ್ಪ.
ಅದಕ್ಕ ಇಲ್ಲಿ ಹೆಣ್ಣಿನ ಬಳಗದವ್ರು ಕೂತೀರಿ, ಯಾಕಂದ್ರೆ ನಿಮ್ಮ ನಿಜ ಜೀವನದೊಳಗ ಹೆಣ್ಣ ಮಕ್ಕಳ ನೈತಿಕತೆ ಪದ್ಯವನ್ನ ಹಾಡಿ ಹೇಳುವುದು ಇನ್ನ ಮುಂದ.
ಹೌದು ಹೌದು. ಹಾ ಇನ್ನ ಅದು ಹೊತ್ತೊಂಡ ತಕ್ಕ ಹಿಂಗೆ ಕೂತ್ ಕೇಳಿದ್ರೆ ತಾಯಿಂದಾರ ಮ್ಯಾಗ ಹೆಂಗೆಂಗ ಬರ್ತಾವ?
ಅದಕ್ಕ ಹೇಳ್ತಾರ ಅವ್ರ ಮಹಾತ್ಮರೊಂದು ಕಡೆ, ತಾಯಿಯ ಜೋಗಳ ತಾಳ್ಮೆ ತಿಳಿಸಿತ್ತು,
ಏನ್ ಹೇಳ್ತಾರಿ ಸರ? ಹೌದು.
ತಾಯಿಯ ಜೋಗಳ ತಾಳ್ಮೆ ತಿಳಿಸ್ತು, ತಂದೆಯ ಬೇಗಳ ಬದುಕು ತಿಳಿಸ್ತ ಹೇಳ್ತಾರ ಅವರು.
ಹಾ ಹಾ ಹೌದು ಹೌದು ಹೌದು.
ಅಂತ ಹೆತ್ತ ಹೊತ್ತ ತಾಯಿ ತಂದೆಯ ಯಾವ ರೀತಿ ಆ ಹೆಣ್ಣಿನ ಮಕ್ಕಳ ಬಳಗಕ್ಕೆ ಕೈ ಜೋಡಿಸಿ ತಿಳಿಸುವಂತ ಒಂದು ವಿಚಾರ ಮುಂದಿನ ಸಂದಿನೊಳಗ ಬಹಳ ನಮಗ ತಿಳಿದಷ್ಟು ಗುರುನಾಥ ಆ ಅಮೋಘ ಸಿದ್ಧ ಎಷ್ಟ ಮತಿಗೆ ನೆಲಕದಟ್ಟು ಜ್ಞಾನ ಅಷ್ಟ ನಾವು ಬೋಧನೆ ಮಾಡ್ಬೇಕಾಗ್ತದ.
ಹಾ ಹೌದು. ಹಾ ಹಾ ಬರ್ತದ. ಹೌದು. ಕೊಟ್ಟಾನ. ಹೌದು ಹೌದು.
ಅದಕ್ಕ ಈ ಸದ್ಯಕ್ಕ ಸತ್ಯ ಸುಂದರ ಒಂದ ಸರಿಜೋಡಿ ಚಾಲನ ಹಾಡಿ ನಾಲ್ಕು ನುಡಿ ಪದ್ಯವನ್ನು ಮುಗಿಸಿ
ಏನಾಗ್ಯದ್ರಿಪ್ಪ? ಹಾ ಹಾ ನಮ್ಮ ಸ ಕಲಾವಿದ್ರಿಗೆ ಹಾ ಪಾಳೆ ಕೊಟ್ಟು ಬಿಡೋಣ್ರಿ.
ದೊಡ್ಡ ಸಂಘಕ್ಕ ಕೊಟ್ಟೆ ಬಿಡದ.
ಅದು ಕ್ಯಾಲಿ ಹಾಡಿದ್ರ ಸರ್ ಈಗ ಬ್ಯಾಡ್ರಿ.
ಅದಕ್ಕ ಕೊಟ್ಟ ಮುಂದೆ ಹೆಂಗ ನಮಗ ಅವ್ರು ಹೇಳ್ಯಾರ, ಅವರು
ಹಾ ಏನ್ ಹೇಳ್ತಾರಿಪ್ಪ?
ತಾಂಬಾದವ್ರು ಬಂದು ಯಾವ ರೀತಿ ವಿಷಯ ಮಾತಾಡ್ತಾರ, ಯಾವ ರೀತಿ ಸಂಭಾಷಣೆ ಇಡ್ತಾರ, ನಾವು ಅದಕ್ಕೆ ಬೆನ್ನು ಹತ್ಕೊತ ಹೋಗುನು ಅಂತ ಹೇಳ್ತಾರ ಅವ್ರು.
ಹೌದು, ಹಾ ಹಾ ಮುಂದ ಕುರಿ ಕೊಟ್ ಕೊಳ ಕಟ್ರೆ ಹಿಂದ ಇನ್ ಬೆಸಲ್ಕ್ ಬರ್ಬೇಕತ್ತಾರ ಅವರು.
ಅದಕ್ಕ ಒಂದ್ ಮಾತು ಹೇಳ್ತೀನಿ, ಪ್ರಥಮದೊಳಗ ಬಂದ ಕೂರ್ಗಿ ಕೊಳ್ಳ ಕಟ್ಟಿರಿ ಅಂದ್ರ ನಾವು ಬಳಸಲಕ್ಕ ನಮಗ್ ಗುರುನಾಥ ಎಟ್ಟು ಬುದ್ಧಿ ಕೊಡ್ತಾನ ಅಟ್ಟ ನಾವು ಬಳಸಲಕ್ಕ ಕೂಡಿಸುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಹೇಳಿ ಆ ಹಿರೇಶ್ವರ ಒಂದು ಪವಿತ್ರ ಪಾದ ಸಾಕ್ಷಿಯಾಗಿ ಹೇಳಿ ನಮ್ಮ ಗುರುಜಿಯವರು ಹಿಟ್ನಳ್ಳಿ ಗ್ರಾಮದ ಹಿರಿಯರು ಪ್ರಶ್ನೆ ಕೇಳಿದ್ರು ಅವರು.
ಏನ್ ಹೇಳ್ಬೇಕತ್ರಿಪ್ಪ? ಹೌದು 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 ಹೌದು. ಹಾ ಏನ್ ಕೇಳಿದ್ರಪ್ಪ? ಏನ್ ಕೇಳಿದ್ರಿ ಸರ?
ಅವ್ರು ಏನು ಕೇಳಿದ್ರಂದ್ರ,
ಹೌದಾ?
ಚಂದನಗಿರಿ ಅನ್ನುವಂತ ಊರು ಯಾವ ತಾಲೂಕದಾಗ ಕೇಳಿದ್ರು?
ಹೌದು, ಬೆಳ್ಳಿಗಿರಿ ಬೆಳ್ಳಿಗಿರಿ ಸರ.
ಬೆಳ್ಳಿಗಿರಿ
ಯಾವ ತಾಲೂಕದಲ್ಲಿ ಅದ
ಯಾವ ತಾಲೂಕದಲ್ಲಿ ಐತಿ
ಅಂತ ಕೇಳಿದ್ರ ನಮ್ ಕಾಕಾರಿ.
ಕೇಳ್ಯಾರಪ್ಪ ಅವರು.
ಹೌದ್ ಹೌದು, ಸಂತೋಷದ ಮಾತ.
ಅದಕ್ಕ ಹಿರಿಯ ಕಲಾವಿದ್ರು ಹೇಳಿ ನಮಗ ಭಗವಂತ ಎಷ್ಟು ಬುದ್ಧಿ ಕೊಡ್ತಾನ ಅಟ್ಟು ನಾವು ಮುಂದಿನ ಪಳಕ ಹೇಳಕ್ಕ ಪ್ರಯತ್ನ ಮಾಡೋಣ ಅಂತ ಹೇಳಿ ಆ ಮೈಲಾರಲಿಂಗನ ಸಾಕ್ಷಿಯಾಗಿ ಇವತ್ತ ಸಭಾದೊಳ ಕೈ ಎತ್ತಿ ಹೇಳಿ ಒಂದು ಕ್ಯಾಲಿ ಹಾಡಿ ಪಾಳ ಕೊಟ್ಟು ಬಿಡಂತಮ್ಮ.
ಹಾ ಹೌದಾ ಹೇಳು ನಂತೇಳಮ್ಮ. ಹೌದಾ ಹೌದಾ ಹಾ ಸ ಕಲಾವಿದ್ರಿಗೆ. ಹೌದ್ ಹೌದು.